आपके द्वारा भी मैं फिर से।
Rama Mandir ನಿರ್ಮಾಣದ ಹಿನ್ನೆಲೆಯಲ್ಲಿ Ayodhya ಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಇಡೀ ನಗರವೀಗ ಧಾರ್ಮಿಕ ನಗರವಾಗಿ ಮಾರ್ಪಟ್ಟಿದ್ದು, ಎಲ್ಲೆಡೆ ರಾಮನ ಜಪ ಜೋರಾಗಿದೆ. ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ Narendra Modi Ayodhya ಯಲ್ಲಿ Ram Mandir ಉದ್ಘಾಟನೆಯನ್ನ ಮಾಡಲಿದ್ದು, ಇದಕ್ಕಾಗಿ ಸಕಲ ಸಿದ್ಧತೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ Ram Mandir ಲೋಕಾರ್ಪಣೆ ಹಿನ್ನೆಲೆಯಲ್ಲಿ Narendra Modi ವಿಶೇಷ ಅಂಚೆ ಚೀಟಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಪೋಸ್ಟೇಜ್ ಸ್ಟ್ಯಾಂಪ್ಸ್ ಅನ್ನು ಬಿಡುಗಡೆ ಮಾಡಿದ್ದಾರೆ. Ram Mandir ಉದ್ಘಾಟನೆಯ ಸ್ಮರಣಾರ್ಥ Modi ಆರು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. Ram Mandir, ಭಗವಾನ್ ಗಣೇಶ, ಭಗವಾನ್ ಹನುಮಾನ್, ಜಟಾಯು, ಕೇವಟ್ರಾಜ್ ಹಾಗೂ ಶಬರಿ ಮಾತೆಯ ಆರು ಅಂಚೆ ಚೀಟಿಗಳನ್ನು Modi ಬಿಡುಗಡೆ ಮಾಡಿದ್ರು. ಚಿನ್ನದ ಎಲೆಗಳ ಮೇಲೆ ಸೂರ್ಯನ ಕಿರಣ ಸ್ಪರ್ಶಿಸೋದು, ಭಗವಾನ್ ಶ್ರೀರಾಮನ ಜೀವನ ವೃತ್ತಾಂತ ಸಾರುವಂತಹ ಅಂಚೆ ಚೀಟಿಗಳನ್ನು Modi ಬಿಡುಗಡೆ ಮಾಡಿದ್ದಾರೆ. Ram Mandir ದ ಜೊತೆಗೆ ಚೌಪೈ ಮಂಗಲ ಭಗವಾನ್ ಅಮಂಗಲ ಹರಿಯ ವಿನ್ಯಾಸವನ್ನು ಕೂಡ ಅಂಚೆ ಚೀಟಿಯಲ್ಲಿದೆ. ಸೂರ್ಯದೇವ, ಸರಯೂ ನದಿ ಹಾಗೂ ದೇವಾಲಯದ ಸುತ್ತಮುತ್ತ ಇರುವ ವಾಸ್ತುಶಿಲ್ಪದ ಹಿರಿಯನ್ನ ಅಂದ್ರೆ ಸುಂದರತೆಯನ್ನ ಅಂಚೆ ಚೀಟಿಗಳು ಸಾರ್ತಾ ಇವೆ. ಸುಮಾರು ನಲವತ್ತೆಂಟು ಪುಟಗಳ ಪುಸ್ತಕದಲ್ಲಿ ಶ್ರೀರಾಮನು ಜಾಗತಿಕವಾಗಿ ಹೇಗೆ ಪ್ರಭಾವ ಬೀರಿದ್ದಾನೆ ಎಂಬುದನ್ನು ಅಂಚೆ ಚೀಟಿಗಳ ಮೂಲಕವೇ ತಿಳಿಸಲಾಗಿದೆ. ಇನ್ನು ಭಾರತ ಮಾತ್ರ ಅಲ್ಲ, America, Britain, New Zealand, Singapore, Canada, Cambodia ಸೇರಿ ಹಲವು ರಾಷ್ಟ್ರಗಳು ಬಿಡುಗಡೆ ಮಾಡಿದ ಅಂಚೆ ಚೀಟಿಗಳು ಕೂಡ ಈ ಪುಸ್ತಕದಲ್ಲಿವೆ. ಅಂಚೆ ಚೀಟಿಗಳನ್ನು ಬಿಡುಗಡೆಗೊಳಿಸಿದ ಬಳಿಕ ಮಾತನಾಡಿದಂತಹ Modi, Ram Mandir ದ ಸ್ಮರಣಾರ್ಥ ಇಂದು ಆರು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡುವ ಭಾಗ್ಯ ನನ್ನದಾಗಿದೆ. ರಾಮನ ಭಕ್ತರಿಗೂ ಅಭಿನಂದನೆಗಳು ಅಂತ ಹೇಳಿದ್ದಾರೆ.
आज श्री राम जन्मभूमि मंदिर को समर्पित छह विशेष स्मारक डाक टिकट जारी किए गए हैं। विश्व के अलग अलग देशों में प्रभु श्री राम से जुड़े जो डाक टिकट पहले जारी हुए हैं, आज उनका एक एल्बम भी रिलीज हुआ है। आज श्री Ram mandir प्राण प्रतिष्ठा अभियान से जुड़े एक और अद्भुत कार्यक्रम से जुड़ने का मुझे सौभाग्य मिला है।
ಇನ್ನು ಐವತ್ತೈದು ದೇಶಗಳ ಗಣ್ಯರಿಗೆ ಆಹ್ವಾನವನ್ನು ನೀಡಲಾಗಿದೆ. ಹೌದು, Ram Mandir ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಐವತ್ತೈದು ದೇಶಗಳಿಂದ ಸುಮಾರು ನೂರಕ್ಕೂ ಅಧಿಕ ಗಣ್ಯರು Ayodhya ಗೆ ಆಗಮಿಸಲಿದ್ದಾರೆ. Germany, Fiji, Finland, America, Britain, Indonesia, Ireland, Japan, Kenya, Korea, Mauritius, Norway ಸೇರಿ ಐವತ್ತೈದು ದೇಶಗಳ ಗಣ್ಯರು Ram Mandir ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. Singapore, Spain, Sri Lanka, Zambia, Vietnam, Uganda, West Indies ದೇಶಗಳ ನಾಯಕರು ಕೂಡ ಪಟ್ಟಿಯಲ್ಲಿದ್ದಾರೆ. ವಿದೇಶಗಳಿಂದ ಆಗಮಿಸುವ ಎಲ್ಲ ಗಣ್ಯರು ಜನವರಿ ಇಪ್ಪತ್ತೊಂದರಂದೇ Ayodhya ಗೆ ತೆರಳಲಿದ್ದಾರೆ. ಅವರಿಗಾಗಿ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು Narendra Modi ಅವರು Rama Mandir ದ ಪ್ರಾಣ ಪ್ರತಿಷ್ಠಾಪನೆಗೆ ಡೆಸಿಗ್ನೇಷನ್ ಅಂದರೆ ಸ್ಥಾನಮಾನ, ಅಧಿಕಾರ ಇದೆಲ್ಲವನ್ನ ಕೂಡ ಮರೆತು ಬರಬೇಕು. ರಾಮ ಭಕ್ತರೊಂದಿಗೆ ರಾಮ ಭಕ್ತರಾಗಿ ಈ ಕಾರ್ಯದಲ್ಲಿ ಸೇರ್ಕೊಳ್ಬೇಕು. ಜೊತೆಗೆ ನಿಮ್ಮ ಕೈಯಲಾದಷ್ಟು ಸೇವೆಯನ್ನ ಮಾಡಬೇಕು. ಅಂದಿನ ದಿನ ನಿಮ್ಮ ಸುತ್ತಮುತ್ತ ಇರುವಂತಹ ಬಡವರಿಗೆ ಅನ್ನದಾಸೋಹವನ್ನ ಮಾಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿದ್ದಾರೆ. ಜೊತೆಗೆ ಅವತ್ತಿನ ದಿನ ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಹಚ್ಚಿ ದೀಪಾವಳಿಯಂತೆ ಆಚರಿಸಿ ಅಂತ ಈ ಹಿಂದೆ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಅವತ್ತು ದೇಶದ ಎಲ್ಲ ದೇವಸ್ಥಾನ ಅಥವಾ ಹೆಚ್ಚಿನ ಎಲ್ಲಾ ದೇವಸ್ಥಾನಗಳಲ್ಲಿ ಕೂಡ ವಿಶೇಷ ಪೂಜೆಯನ್ನು ಮಾಡಲು ಈಗಾಗಲೇ ಅಲ್ಲಿ ಅಲ್ಲಿನ ಸರ್ಕಾರಗಳು ನಿರ್ಧರಿಸಿವೆ. ಇನ್ನು ಅವತ್ತಿನ ದಿನ ಮದ್ಯ ಮಾಂಸಾಹಾರ ಸೇವನೆ ಮಾಡಬಾರದು ಅಂತ ಹೇಳಲಾಗ್ತಾ ಇದ್ದು, Yogi Adityanath ತಮ್ಮ ರಾಜ್ಯದಲ್ಲಿ ಇದನ್ನ ಮಾಡಲು ಸಿದ್ಧರಿದ್ದಾರೆ. ಇನ್ನು ಅನೇಕ ವರ್ಷಗಳಿಂದ ಹೋರಾಟದ ಫಲವಾಗಿ ನಾಳ್ದು ಇಪ್ಪತ್ತೆರಡಕ್ಕೆ Ramlalla ತನ್ನ ಮೂಲ ಸ್ಥಾನ ಅಥವಾ ಮೂಲ ಜನನವಾಗಿದ್ದಂತಹ Ayodhya ಯಲ್ಲಿ ನೆಲೆಯಾಗ್ತಾ ಇದ್ದಾನೆ. ಕರಸೇವಕರ ಹೋರಾಟದ ಜೊತೆಗೆ ಅದೆಷ್ಟೋ ಜನರ ಹೋರಾಟದ ಫಲ ನಾಳ್ದು ನಮಗೆ ಸಿಗಲಿದೆ.